Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಳ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಇನ್ನು ನಿಮ್ಮ ವಿಷಯನೇ ಗೊತ್ತಾದ ಮೇಲೆ ಆ ವಿಷಯದ ಬಗ್ಗೆ ಕೆಲವು ಮಾಹಿತಿಗಳನ್ನ ನೀವು ತಿಳ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಲಿಸ್ಕೋಬೋದು, ನಿಲ್ಲಿಸುವ ಹಾಗೆ ಮಾಡ್ಕೋಬೋದು ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದೇ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ. ಆ ಫ್ರೆಂಡ್ಸ್ ಫ್ರೆಂಡ್ಸ್ ಇದೇ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಶುಕ್ರವಾರ ಜಂಟಿ ಅಮಾವಾಸ್ಯೆ ಅಂತ ಬಂದಿದೆ. ಈ ಅಮಾವಾಸ್ಯೆಯಲ್ಲಿ ನೀವು ಅಮಾವಾಸ್ಯೆ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಅಮಾವಾಸ್ಯೆ ದಿನ ನಿಮ್ಮ ಮನೇಲಿರುವಂತಹ ಮೂರು ವಸ್ತುಗಳನ್ನ ನೀವು ಏನಾದರೂ ನೀವು ಹೊರಗಡೆ ಯಾರಾದ್ರು ಕೇಳಿದ್ರು ಅಂತ ಏನಾದರೂ ನೀವು ಕೊಟ್ಬಿಟ್ರೆ ಅಲ್ಲಿಗೆ ನಿಮ್ಮ ಕತೆ ಮುಗೀತು ಅಂತಲೇ ಅರ್ಥ ಅಂತ ಹೇಳ್ಬೋದು. ಏನಪ್ಪ ಇವರು ಕತೆ ಮುಗೀತು ಅಂತ ಎದುರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಅಂದರೆ ನೀವು ಆ ಮೂರು ವಸ್ತುಗಳನ್ನ ನಾವು ದುಡ್ಡು ಕೊಡ್ತೀವಿ ಕೊಡಿ, ಇಲ್ಲ ಅಂತೂ ಅಂದರೆ ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿದೆ, ಈಗ ಅಕ್ಕಪಕ್ಕದ ಮನೆಯವರು ಫ್ರೆಂಡ್ಶಿಪ್ಪಲ್ಲಿ ತುಂಬ ಚೆನ್ನಾಗಿರ್ತೀರಲ್ವ ಅಂತಿವ್ರು ಕೇಳಿದ್ರು ಅಂತ ಅಂದ್ಬಿಟ್ಟು ನೀವೇನಾದ್ರು ಈ ಮೂರು ವಸ್ತುಗಳನ್ನ ನೀವು ಕೊಟ್ಬಿಟ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆನ ಬಿಟ್ಟು ಹೋಗೋದಂತೂ ಗ್ಯಾರಂಟಿ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆ ಬಿಟ್ಟು ಹೊಟ್ಟೋದ್ರೆ ನಿಮಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಏನಾಗುತ್ತೆ ಅಂತ, ನಾನು ಹೇಳೋದು ಬೇಡ, ಯಾಕೆಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಲ್ವಾ. ಹಾಗೆ ಅದಕ್ಕೆ ಫ್ರೆಂಡ್ಸ್, ಈ ಮೂರು ವಸ್ತುಗಳನ್ನ ನೀವು ಯಾವುದೇ ಕಾರಣಕ್ಕೂ ಯಾವ ಲಕ್ಷ ಕೊಡ್ತೀವಿ ಕೋಟಿ ಕೊಡ್ತೀವಿ ಅಂತಂದ್ರೂ ಸಹ ನೀವು ಕೊಡೋಕೆ ಹೋಗ್ಬೇಡಿ. ಆ ಮೂರು ವಸ್ತುಗಳು ಯಾವುದೇದು, ಅದರಿಂದ ಏನು ಉಪಯೋಗ ಅಂತ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀವಿ ನಿಮ್ಮ ವೀಡಿಯೋಸ್ನ ಅಂತ ನೀವು ಕೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಯಾಕೆಂದರೆ ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಮಾವಾಸ್ಯೆ ಹುಣ್ಣಿಮೆ ಅಂತ ಅಂದಮೇಲೆ ಅದು ಕೆಟ್ಟದು ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ. ಅದಕ್ಕಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ವೀಡಿಯೋಸ್ನ ಎಂಡ್ ತನಕ ನೋಡಿ. ಇದು ಪ್ರತಿಯೊಬ್ಬರೂ ನಿಮ್ಮ ಲೈಫಲ್ಲಿ ಪ್ರತಿಯೊಬ್ಬರೂ ಸಹ ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಆ ಕಡೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ಈ ಅಮಾವಾಸ್ಯೆ ಹುಣ್ಣಿಮೆ, ಅಮಾವಾಸ್ಯೆ ಬಂತು ಹುಣ್ಣಿಮೆ ಬಂತು ಅಂತಂದರೆ ಸರ್ವೇ ಸಾಮಾನ್ಯವಾಗಿ ನಾನು ಈಗಿನ ಜನ್ರೇಷನಲ್ಲಿ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಎದುರುಕೊಳ್ಳೋದು ಜಾಸ್ತಿ ಅಲ್ವಾ. ಹೌದು, ನಮ್ಮ ಹೆಣ್ಮಕ್ಳು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತಂದರೆ ಸಾಕು, ಮನೆಯಲ್ಲಿ ಬೆಳಿಗ್ಗೆನೇ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಸ್ನಾನ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು, ಈಗ ವರ್ಕ್ ವರ್ಕಿಂಗ್ ವುಮೆನ್ಸ್ಗಳ ಅವರು ವರ್ಕ್ ಮಾಡೋಕ್ಕೆ ಅಂದರೆ ಜಾಬ್ಗಳಿಗೆಲ್ಲ ಹೋಗೋರಾಗಿರ್ಬೋದು, ಇಲ್ಲ ಮನೆಯಲ್ಲೇ ಇರುವಂತಹ ಲೇಡೀಸ್ಗಳಾಗಿರ್ಬೋದು, ಒಟ್ಟಿನಲ್ಲಿ ಬೆಳಿಗ್ಗೆನೇ ಎದ್ದು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ವಿಶೇಷವಾಗಿ ನಾವು ದೇವ್ರ ಪೂಜೆನ ಮಾಡ್ತೀವಿ. ಅದು ಮಾತೆ ಮಹಾಲಕ್ಷ್ಮಿನ ನಾವು ಪೂಜೆ ಮಾಡ್ತೀವಿ. ಅದು ಮೇನಾಗಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಲ್ಲದೇ ಸೊ ಮಂಗಳವಾರ ಮತ್ತು ಶುಕ್ರವಾರನೂ ಸಹ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಹೇಳಿ ಪರಿಗಣಿಸಿ ಆ ತಾಯಿಗೆ ನಾವು ಸತ್ಯನಾರಾಯಣ ಜೊತೆ ಫೋಟೋ ಇಟ್ಕೊಂಡೇ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀವಿ ಅಲ್ವಾ? ಯಾಕೆ ಹೇಳಿ? ನಮ್ಗೆ ಒಳ್ಳೇದಾಗಲಿ ಅಂತ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾದರೆ ನಾವು ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಕೆಲವೊಂದು ಕೆಲಸಗಳನ್ನ ನಾವು ಮಾಡಬಾರ್ದು. ಮತ್ತು ಕೆಲವೊಂದು ವಸ್ತುಗಳನ್ನು ಸಹ, ಅಂದರೆ ಈ ಇಪ್ಪತ್ತೊಂಬತ್ತನೇ ತಾರೀಕು ಇದೆಯಲ್ಲ, ಈ ಈ ಅಮಾವಾಸ್ಯೆ ಅಂತೂ ತುಂಬ ತುಂಬಾ ಕೆಟ್ಟದಾದಂಥ ಅಮಾವಾಸ್ಯೆ ಅಂತಲೇ ನಾವು ಹೇಳ್ಬೋದು. ಈ ಅಮಾವಾಸ್ಯೆ ದಿನ ಈ ಮೂರು ವಸ್ತುಗಳನ್ನ ನೀವು ಕೊಡೋಕೆ ಹೋಗಬೇಡಿ. ಯಾಕೆ ಅಂತ ಕೇಳಿದ್ರೆ ಈ ವಸ್ತು ಮೂರು ವಸ್ತುಗಳನ್ನ ನೀವು ಕೊಟ್ಟರೆ ನಿಮಗೆ ದೂ ದಟ್ಟ ದರಿದ್ರನೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಸಾಮಾನ್ಯವಾಗಿ ನಮ್ಮ ಹಿರೀಕರೆಲ್ಲ ಹೇಳ್ತಾಯಿದ್ರು, ಹಿರೀಕರೆಲ್ಲ ಆಗಿನ ಕಾಲದಲ್ಲಿ ಹೇಳ್ತಾಯಿದ್ರು, ನಮ್ಮ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ಅವರು ತುಂಬಾ ಹೆದರ್ಕೋತಾಯಿದ್ರು. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಆ ಕೆಲಸ ಮಾಡಬೇಡಿ, ಈ ಕೆಲಸ ಮಾಡಬೇಡಿ, ಆದಷ್ಟು ಈಗ ಹೊರಗಡೆ ದುಡಿಯೋಕ್ಕೆಲ್ಲ ಹೋಗಿರ್ತಾರಲ್ವ, ಅವ್ರುಗಳೆಲ್ಲ ಬೇಗ ಬೇಗ ಮನೆಗೆ ಬಂದು ಸೇರ್ಕೊಳ್ಳಿ. ಯಾಕೆಂತಂದರೆ ಅವತ್ತೊಂದು ದಿನ ಕೆಟ್ಟದಾದಂತಹ ಒಂದು ನೆಗೆಟಿವ್ ಆಗಿರುವಂತಹ ಒಂದು ನೆಗೆಟಿವ್ ಅಂಶಗಳು ಓಡಾಡ್ತಾ ಇರುತ್ತಂತೆ ಅಲ್ವಾ? ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಆದಷ್ಟು ಫ್ರೆಂಡ್ಸ್ ಕೆಟ್ಟದಾದಂತಹ ನೆಗೆಟಿವ್ ಅಂಶಗಳು ಓಡಾಡ್ತಾ ಇರುತ್ತೆ. ಹಾಗಾಗಿ ನಮ್ಮ ಹಿರೀಕರು ಯಾರು ಅವ್ರ ಮನೇಲಿ ಯಾರು ಜಾಬ್ಗೆ ಹೋಗ್ತಾಯಿದ್ರು, ವರ್ಕ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಆದಷ್ಟು ಬೇಗ ಬಂದು ನೀವು ಮನೆಗೆ ಸೇರ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಹೌದು ಫ್ರೆಂಡ್ಸ್, ಅವ್ರುಗಳು ಮಾಡ್ಕೊಂಡು ಬಂದಂತಹ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು, ನೀತಿ ಪದ್ಧತಿಗಳು ಇಂದಿಗೂ ಸಹ ಇದೆ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಈ ಶಾಸ್ತ್ರ ಸಂಪ್ರದಾಯದ ಪ್ರಕಾರವಾಗಿ ನಾವು ಸಹ ನಾವು ಅಲ್ಲಿ ಅಲ್ಲೋ ಇಲ್ಲೋ ಅಲ್ಪನ ಸ್ವಲ್ಪನ, ಅಂದರೆ ನಮ್ಮ ಈ ಜನ್ರೇಷನಲ್ಲಿ ಬದಲಾಗಿದೆ, ಬದಲಾದರೂ ಸಹ ನಾವು ಅಲ್ಲೋ ಇಲ್ಲೋ ಸ್ವಲ್ಪನಾದ್ರೂ ಇದ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮನೇಲಿ ಮಾಡ್ಕೊಳ್ಳೋದನ್ನೆಲ್ಲ ನಾವು ಹೆಣ್ಮಕ್ಳು ಮಾಡ್ತಾನೆ ಇರ್ತೀವಲ್ವಾ? ಹೌದು ಫ್ರೆಂಡ್ಸ್, ಈ ನೆಗೆಟಿವ್ ಅನ್ನೋದು ಅವತ್ತೊಂದು ದಿನ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನೆಗೆಟಿವ್ ಅಂತ ಅನ್ನೋದು ಸಾಮಾನ್ಯವಾಗಿ ಸುತ್ತ ಸಹ ಆವರಿಸ್ಕೊಬಿಟ್ಟಿರುತ್ತಂತೆ. ಹೌದು ಫ್ರೆಂಡ್ಸ್, ಅದರಲ್ಲೂ ಮೇನಾಗಿ ಈಗ ಖಾಲಿ ಸೈಟ್ಗಳು, ಖಾಲಿ ಆವರಣಗಳೆಲ್ಲ ಇರುತ್ತೆ ನೋಡಿ, ಅಂದರೆ ಖಾಲಿ ಮೈದಾನಗಳು, ಇನ್ನು ಮನೆಗಳೇ ಇರಲ್ಲ, ಅಲ್ಲೆಲ್ಲ ಒಬ್ರೊಬ್ಬರೇ ಹೋಗಬೇಡಿ ಮೇನಾಗಿ. ಮತ್ತು ಮಧ್ಯಾಹ್ನ ಟೈಮಂತೂ ಹೋಗಬೇಡಿ, ಆರು ಗಂಟೆ ಆದಮೇಲೆ ಹೊರಗಡೆ ಹೋಗಬೇಡಿ, ಅದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಂತ ನಮ್ಮ ಹಿರೀಕರು ಹೇಳ್ತಾ ಇರ್ತಾರೆ ಅಲ್ವಾ? ಅದನ್ನು ಇಂಥ ವಿಷಯಗಳನ್ನು ಸಹ ನಮ್ಮ ಮನೆ ಮನೆ ನಮ್ಮ ಮನೆಗಳಲ್ಲಿ ಈಗಲೂ ನಾವು ಪಾಲಿಸ್ಕೊಂಡು ಬಂದಿದ್ದೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಈ ಮೂರು ವಸ್ತುಗಳನ್ನ ನೀವು ಕೊಟ್ಟರೆ ನಿಮಗೆ ಮಾತೆ ಮಹಾಲಕ್ಷ್ಮಿಯೇ ನಿಮ್ಮ ಮನೆ ಬಿಟ್ಟು ಹೋಗ್ತಾರೆ ಅಂತ ನಾವು ಹೇಳ್ಬೋದು. ಆದರೆ ಆ ಮೂರು ವಸ್ತುಗಳು ಯಾವ್ದ್ಯಾವುದು, ಆ ಮೂರು ವಸ್ತುಗಳನ್ನ ನಾವು ಯಾಕೆ ಕೊಡಬಾರ್ದು ಅಂತ ಅನ್ನೋದಕ್ಕೆ ನಾನು ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಆ ಫ್ರೆಂಡ್ಸ್ ನೋಡಿ, ಮೊದಲನೇ ಟಿಪ್ಪಲ್ಲಿ ಫ್ರೆಂಡ್ಸ್ ನೋಡಿ, ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಸಕ್ಕರೆ. ನೋಡಿ, ನಾನು ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಅಮಾವಾಸ್ಯೆ ದಿನ ಸಕ್ಕರೆನ ನೀವು ಯಾರೇ ಎಷ್ಟೇ ಲಕ್ಷ ಕೊಡ್ತೀವಿ, ಕೋಟಿ ಕೊಡ್ತೀವಿ ಅಂತ ಅಂತ ನಿಮ್ಮನ್ನು ಬಂದು ಕೇಳಿದ್ರು, ಅವ್ರು ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿರಲಿ, ಇಲ್ಲ ಎಷ್ಟೇ ಸಂಬಂಧಿಕರಾಗಲಿ, ಎಷ್ಟೇ ಕ್ಲೋಸ್ ಆಗಿದ್ರೂ ಸಹ ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯಿಂದ ಈ ಒಂದು ಸಕ್ಕರೆನ ಅವ್ರಿಗೆ ಕೊಡೋಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಈ ಸಕ್ಕರೆನ ನೀವು ಕೊಡೋದ್ರಿಂದ ಇದು ಸಕ್ಕರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಸಕ್ಕರೆ ಜೊತೆಗೆ ನೀವು ಈ ಒಂದು ವಸ್ತುವನ್ನ ನೀವೇನಾದ್ರು ಕೊಟ್ಬಿಟ್ರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ದಟ್ಟ ದರಿದ್ರನೇ ಬರುತ್ತೆ ಮನೆಗೆ ಅಂತಲೇ ನಾವು ಹೇಳ್ಬೋದು. ಯಾಕೆಂತಂದರೆ ಇದು ಲಕ್ಷ್ಮಿಯ ಸ್ವರೂಪ. ಉಪ್ಪನ್ನ ನಾವು ಯಾವ ರೀತಿಯ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ, ಅದೇ ರೀತಿ ಉಪ್ಪು ಮತ್ತು ಈ ಸಕ್ಕರೆನೂ ಸಹ ನಾವು ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮೇನಾಗಿ ಈ ಅಮಾವಾಸ್ಯೆಯಲ್ಲಂತೂ ಅಂದರೆ ಈ ಇಪ್ಪತ್ತೊಂಬತ್ತನೇ ತಾರೀಕು ಜಂಟಿ ಅಮಾವಾಸ್ಯೆ ಬಂದಿದೆ ಅಲ್ವಾ, ಈ ಅಮಾವಾಸ್ಯೆ ದಿನ ಅಂತೂ ದಯವಿಟ್ಟು ಈ ಸಕ್ಕರೆನ ಕೊಡೋಕ್ಕೋಗ್ಬೇಡಿ. ಯಾಕೆಂದರೆ ಲಕ್ಷ್ಮೀ ಮಾತೆಗೆ ಇದು ತುಂಬ ತುಂಬ ಪ್ರಿಯವಾದಂತಹ ವಸ್ತು ಮತ್ತು ಚಂದ್ರನಿಗೂ ಸಹ ಸಂಬಂಧಿಸಿದ್ದು, ಶುಕ್ರನಿಗೂ ಸಹ ಸಂಬಂಧಿಸಿದ್ದು. ಈ ಸಕ್ಕರೆನ ಏನಾದ್ರು ನೀವು ನಿಮ್ಮ ಮನೆಯಲ್ಲಿ ಸಾಯಂಕಾಲ ಆರು ಗಂಟೆ ಆ ಆರು ಗಂಟೆಗೆ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮನೇಲಿ ದೀಪ ಹಚ್ಚಿ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ವ, ಮಾಡಿದ್ಮೇಲೆ ನಿಮ್ಮ ಹೊಸ್ಲಿನ ದಾ ಹೊಸ್ಲಿಂದ ಹೊರಗಡೆ ಏನಾದ್ರು ನೀವು ಸಕ್ಕರೆನ ಕೊಟ್ಟರೆ ಮಾತೆ ಮಹಾಲಕ್ಷ್ಮಿನೇ ನಿಮ್ಮ ಮನೆ ಬಿಟ್ಟು ಹೋಗ್ತಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಕೇಳ್ಕೊತಾ ಇದ್ದೀನಿ, ಈ ಸಕ್ಕರೆನ ಯಾರಾದರೂ ಅಕ್ಕಪಕ್ಕದವರು ಟೆಸ್ಟ್ ಮಾಡೋಕ್ಕೋಸ್ಕರನೇ ನಿಮ್ಮನ್ನ ಬಂದು ಕೇಳ್ತಾರೆ. ದಯವಿಟ್ಟು ಅಕಸ್ಮಾತ್ ಏನಾದರೂ ಕೊಟ್ಟು ನಿಷ್ಠುರ ಆಗೋದ್ಕಿಂತ ಕೊಡ್ದೇ ನಿಷ್ಠುರ ಆಗಿ ಅಂತ ಹೇಳುವಂಥ ಗಾದೆನೇ ಇದೆ ಅಲ್ವ ಫ್ರೆಂಡ್ಸ್. ಹಾಗಾಗಿ ಇದ್ರೂ ಸಹ ನಮ್ಮನೇಲೂ ಖಾಲಿಯಾಗಿದೆ ತರಿಸ್ಬೇಕು ಅಂತ ಹೇಳಿ ಕಳಿಸಿ. ಏಕೆಂದರೆ ಇಲ್ಲ ಅಂತ ಕೊಡಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ನಮ್ಮ ಮನೇಲೂ ಖಾಲಿಯಾಗಿದೆ ತರಿಸ್ಬೇಕು ಅಂತ ಹೇಳಿ ಕಳಿಸಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಎರಡನೇ ಟಿಪ್ ಬಂದು, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಎರಡನೇ ಟಿಪ್ಪಲ್ಲಿ ಬಂದು ಈ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ಇದೆ ಅಲ್ವಾ, ಈ ಗಣ್ ಅಂದರೆ ಜಂಟಿ ಅಮಾವಾಸ್ಯೆ ದಿನ ನಾವು ಸಾಲನೂ ಸಹ ನಮ್ಮ ಮನೆಯಿಂದ ಯಾರಿಗೂ ನಾವು ಕೊಡೋಕ್ಕೂ ಹೋಗ್ಬಾರ್ದು, ಸಾಲನೂ ಸಹ ನಾವು ಯಾರು ಯಾರಿಂದನೂ ನಾವು ಈಸ್ಕೊಳ್ಳೋಕ್ಕೂ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ನಾವು ಸಾಲನ ನಮ್ಮ ಮನೆಯಿಂದ ಯಾರಿಗಾರು ನಾವು ಸಾಲ ಕೊಟ್ಟರೆ ನಮ್ಮ ಮನೆಯನ್ನು ಲಕ್ಷ್ಮೀದೇವಿ ನಮ್ಮ ಮನೆಯನ್ನು ಬಿಟ್ಟು ಹೋಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ನಾವು ಯಾರ ಹತ್ರನಾದ್ರು ನಾವು ಸಾಲ ಈಸ್ಕೊಂಡು ನಮ್ಮ ಮನೆಗೆ ಬಂದರೆ ಲಕ್ಷ್ಮೀ ನಮ್ಮ ಮನೆಗೆ ಬರ್ತಾರಲ್ಲ ಅಂತ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು. ಆದರೆ ನೀವು ಸಾಲನ ಬೇರೆಯವ್ರ ಹತ್ರ ಈಸ್ಕೊಂಡು ನಿಮ್ಮ ಮನೆಗೆ ಯಾವತ್ತಿನ ದಿನ ತಂದರೂ ಸಹ ನಿಮಗೆ ಏನಾಗುತ್ತೆ ಗೊತ್ತಾ, ಸಾಲ ತೀರ್ಸೋಕ್ಕೆ ಆಗಲ್ಲ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಹೇಳ್ತಾ ಇರುವಂತಹ ಮಾತಲ್ಲ, ಈ ಒಂದು ಮಾತನ್ನ ನಾನು ದೇವಸ್ಥಾನಕ್ಕೆ ಹೋಗಿ ತಿಳ್ಕೊಂಡು ಬಂದಿದ್ದೀನಿ. ಪೂಜಾರಿ ಅಂದರೆ ದೇವ್ರ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಪೂಜಾರಿ ನನಗೆ ಹೇಳ್ಕೊಟ್ಟಿರುವಂತಹ ಈ ಮಾತು. ಯಾಕೆಂದರೆ ಅವತ್ತು ಒಂದು ಕೆಟ್ಟ ಅಮಾವಾಸ್ಯೆ ಅಂತೆ. ಹಾಗಾಗಿ ನೀವು ಯಾರಿಗೂ ಸಾಲನೂ ಕೊಡೋಕೆ ಹೋಗ್ಬಾರ್ದು, ಸಾಲನೂ ಸಹ ನೀವು ಅದನ್ನ ಈಸ್ಕೊಳ್ಳೋಕ್ಕೂ ಹೋಗಬಾರ್ದು. ಸಾಲ ಕೊಟ್ಟರೆ ನೀವು ನಿಮ್ಮ ಮನೆಯಿಂದ ಸಾಲ ಕೊಟ್ಟರೆ ನಿಮಗೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗ್ತಾರೆ. ಸಾಲನ ನೀವು ಈಸ್ಕೊಂಡ್ರೆ ಈಸ್ ಬೇರೆಯವ್ರ ಹತ್ರ ಈಸ್ಕೊಂಡು ಬಂದರೆ ಸಾಲನೇ ತೀರ್ಸೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಬರುತ್ತಂತೆ. ಯಾಕೆ ಅಂತಂದರೆ ಇದು ಪುರಾಣ ಶಾಸ್ತ್ರಗಳಲ್ಲಿ ನಮ್ಮ ಹಿರೀಕರು ಮಾಡಿರುವಂತಹ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಬಂದಿರುವಂತಹ ವಾಡಿಕೆಯ ಮಾತು ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಮೂರನೆಯದಾಗಿ ಹಾಂ ಫ್ರೆಂಡ್ಸ್, ಮೂರನೇ ಟಿಪ್ ಬಂದು ಏನಪ್ಪ ಇವ್ರು ಏನಂತಂದು ತೋರಿಸ್ತಾ ಇದ್ದಾರಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೆ ಜಿ ಆರ್ ಬಿ ತುಪ್ಪನ ತೋರಿಸ್ತಾ ಇದ್ದೀನಿ. ಈ ತುಪ್ಪ ಆಗಿರ್ಬೋದು, ನೋಡಿ ಇಲ್ಲಿ ನಾನಿಲ್ಲಿ ನಿಮಗೆ ಹಾಲನ್ನ ತೋರಿಸ್ತಾ ಇದ್ದೀನಿ, ಹಾಲಾಗಿರ್ಬೋದು, ಇಲ್ಲ ನೋಡಿ ಮೊಸರು ತೋರಿಸ್ತಾ ಇದ್ದೀನಿ, ಮೊಸರು ನೋಡಿ ಮೊಸರನ್ನ ತೋರಿಸ್ತಾ ಇದ್ದೀನಿ.
ನೋಡಿ, ಮೊಸರನ್ನ ತೋರಿಸ್ತಾ ಇದ್ದೀನಿ. ಮೊಸರಾಗಿರ್ಬೋದು. ಮತ್ತು ಇನ್ನೊಂದು ಮೇನ್ ಪಾಯಿಂಟ್, ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಅಂದರೆ ಈ ಮೂರು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತು. ಅದ್ರ ಜೊತೆಗೆ ಫ್ರೆಂಡ್ಸ್ ಇದು ಸಹ ತುಂಬಾ ಪ್ರಿಯವಾದಂತಹ ಇದು ಲಕ್ಷ್ಮಿಯ ಸ್ವರೂಪ ಅಂತಲೇ ನಾವು ಹೇಳ್ಬೋದು. ನೋಡಿ, ಹುಣಸೆಹಣ್ಣು. ಹುಣಸೆಹಣ್ಣ ಸಾಮಾನ್ಯವಾಗಿ ಯಾರಿಗೂ ನಾವು ಕೊಡಲ್ಲ ಅಲ್ವಾ? ಕೊಟ್ಟರೆ ನಮ್ಮ ಮನೇಲಿರುವಂಥ ಲಕ್ಷ್ಮಿ ಆ ಬೇರೆಯವ್ರ ಮನೆಗೆ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳಿ ನಾವು ಕೊಡಲ್ಲ ಅಲ್ವಾ? ನೋಡಿ, ಈ ನಾಲ್ಕನ್ನು ಸಹ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ನಾಲ್ಕನ್ನು ಸಹ ನೀವು ನೋಡಿ, ಈ ನಾಲ್ಕನ್ನು ಸಹ ನೀವು ಯಾವುದೇ ಕಾರಣಕ್ಕೂ ಅವತ್ತೊಂದು ದಿನ ನೀವು ಸಾಯಂಕಾಲ, ಅಂದರೆ ಸಾಯಂಕಾಲ ಅಂತ ಮೇನಾಗಿ ನಾನು ಹೇಳ್ತಾ ಇಲ್ಲ, ಅವತ್ತೊಂದು ದಿನ ಅಂದರೆ ಅಮಾವಾಸ್ಯೆಯ ದಿನ ಈ ನಾಲ್ಕು ವಸ್ತುಗಳನ್ನು ಸಹ ನೀವು ಯಾವುದೇ ಕಾರಣಕ್ಕೂ ನೀವು ನೀವು ಎಷ್ಟೇ ಅಮೌಂಟ್ ಕೊಡ್ತೀವಿ, ಎಷ್ಟೇ ದುಡ್ಡು ಕೊಡ್ತೀವಿ, ಇಲ್ಲ ನಾನು ನೀನು ತುಂಬ ಕ್ಲೋಸ್ ಅಲ್ವಾ ಅಂತ ನಿಮಗೆ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ನಿಮ್ಮ ಅಂದರೆ ನಿಮ್ಮ ರಿಲೇಟಿವ್ ಆಗಿರ್ಬೋದು, ಯಾರೇ ಬಂದು ನಿಮ್ಮನ್ನ ಕೇಳಿದ್ರು ಸಹ ನೀವು ಕೊಡೋಕ್ಕೆ ಹೋಗ್ಬೇಡಿ. ಸಾಮಾನ್ಯವಾಗಿ ಫ್ರೆಂಡ್ಸ್ ಕೇಳ್ತಾರೆ, ಏಕೆ ಅಂತಂದರೆ ನಮ್ಮೆಲ್ಲ ಹಾಲು ಖಾಲಿಯಾಗಿದೆ, ಸ್ವಲ್ಪ ಹಾಲು ಕೊಡಿ ತರಿಸ್ತಾ ಕೊಡ್ತೀನಿ, ಇಲ್ಲ ಮೊಸರು ಖಾಲಿಯಾಗಿ ಅಂದರೆ ಮೊಸರು ಇದೆ ಅದಕ್ಕೆ ಸ್ವಲ್ಪ ಹೆಪ್ಪಾಕಬೇಕು, ಅಂದರೆ ಹಾಲು ಒಡೆದೋಗಿದೆ ಮೊಸರು ಕೊಡಿದ್ರೆ ಸ್ವಲ್ಪ ಕೊಡಿ ಹೆಪ್ಪಾಕಬೇಕು ಅಂತ ಬಂದು ಕೇಳ್ತಾರೆ ಅಲ್ವಾ? ನೋಡಿ, ಇವೆರಡನ್ನ ಮಾತ್ರ ಕೇಳೇ ಕೇಳ್ತಾರೆ ಅಲ್ವಾ? ಆದರೆ ನಿಮ್ಮನ್ನ ಟೆಸ್ಟ್ ಮಾಡೋಕ್ಕೋಸ್ಕರನೇ ನಿಮ್ಮನ್ನ ಕೇಳ್ತಾರೆ. ಆಗ ನೀವು ಏನಂತ ಹೇಳಿ ಅಂದರೆ, ನಾವು ನಮ್ಮ ನಮ್ಮನೇಲೂ ಖಾಲಿಯಾಗಿದೆ, ನಾವು ತರಿಸ್ಬೇಕು ಅಂತ ಹೇಳಿ ಹೊರತು ಕೊಡಲ್ಲ ಅಂತಲೂ ಸಹ ನೀವು ಹೇಳಕ್ಕೆ ಹೋಗ್ಬಾರ್ದು, ಕೊಡಲ್ಲ ಅಂತಲೂ ಹೇಳಕ್ಕೆ ಹೋಗ್ಬಾರ್ದು, ನೀವು ಇದನ್ನ ಕೊಡಲೂಬಾರ್ದು. ಈ ರೀತಿ ಏನಾದರೂ ಅಕಸ್ಮಾತ್ ಏನಾದರೂ ನೀವು ಮಿಸ್ಸಾಗಿ ನೀವೇನಾದರೂ ಇವೆರಡನ್ನು ನಾವು ಕೊಟ್ಬಿಟ್ರೆ ನಿಮ್ಮ ಮನೇಲಿರುವಂಥ ಸಂಪತ್ತನ್ನೇ ನೀವು ಅವ್ರಿಗೆ ಕೊಟ್ಟಂಗಾಗುತ್ತೆ. ಮತ್ತು ನಿಮ್ಮ ಮನೆ ಏಳಿಗೆ ಹೊಂದ್ತಾ ಇರುತ್ತೆ ನೋಡಿ, ಅದೆಲ್ಲ ಅವ್ರ ಮನೆ ಏಳಿಗೆ ಹೊಂದುತ್ತೆ, ಅವ್ರ ಮನೆ ಅಭಿವೃದ್ಧಿ ಆಗುತ್ತೆ, ಅವ್ರ ಮನೆ ನಿಮ್ಮ ಬಡಸ್ತನ ಎಲ್ಲ ಅಂದರೆ ಅವ್ರ ಮನೆಯ ಬಡಸ್ತನ ಎಲ್ಲ ದಾರಿದ್ರ್ಯತೆ ಎಲ್ಲ ನಿಮಗೆ ಬರುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಒಂದು ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ನೀವೇನಾದ್ರು ಇದನ್ನು ಕೊಟ್ಟರೆ ಅವ್ರ ಮನೆಗೆ ಹೋಗಿ ನೆಲೆಸುವಂತಹ ಚಾನ್ಸಸ್ಸೇ ಎಷ್ಟು ಹೆಚ್ಚಾಗಿರುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ಈ ರೀತಿ ನೀವೇನಾರು ಕೊಟ್ಬಿಟ್ರೆ ಮಾತೆ ಮಹಾಲಕ್ಷ್ಮಿ ಹೋಗಿ ಅವ್ರ ಮನೇಲಿ ನಿಲ್ಲಿಸಿ ನಿಮ್ಮ ಮನೆಯ ಸಂಪತ್ತೆ ಸಂಪತ್ತು ಸಿರಿ ಎಲ್ಲ ಪ್ರತಿಯೊಂದು ಅವ್ರಿಗೆ ಹೋಗಿ ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನೆಲ್ಲ ನಮ್ಮ ಹೆಣ್ಮಕ್ಳು ಸ್ವಲ್ಪ ಇವನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಚೆನ್ನಾಗಿರುತ್ತೆ, ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೇಲೇ ನಾವು ಇಡ್ಸ್ಕೋಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ. ಯಾಕೆಂದರೆ ನಮ್ಮ ಹೆಣ್ಣುಮಕ್ಕಳು ನಾವು ಶಾಸ್ತ್ರ ಸಂಪ್ರದಾಯದ ಮೇಲೆ ಸ್ವಲ್ಪ ನಂಬಿಕೆ ಇಟ್ಕೊಂಡು ನಾವು ಇದನ್ನೆಲ್ಲ ನಮ್ಮ ಮನೇಲಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಹಸ್ಬೆಂಡ್ಗೂ ಒಳ್ಳೇದಾಗುತ್ತೆ, ಮತ್ತು ನಮ್ಮ ನಮ್ಮ ಫ್ಯಾಮಿಲಿ ನಮ್ಮ ಮನೆಯವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಸಹ ಇದನ್ನ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೇಲೇ ಇರಿಸ್ಕೊಳ್ಳೋಣ, ನಮ್ಮ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇನ ಬಿಟ್ಟು ಹೋಗದಂತೆ ನಾವು ನೋಡ್ಕೊಳ್ಳೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನಾಲ್ಕನೇ ಟಿಪ್ ಬಂದು ಫ್ರೆಂಡ್ಸ್ ಫ್ರೆಂಡ್ಸ್ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ನಮ್ಮ ಹೆಣ್ಣು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಯಾವತ್ತು ಯಾವತ್ತು ಇಷ್ಟ ಬಂದಂಗೆ ತಲೆಗೆ ಎಣ್ಣೆ ಹಾಕೋತಾರೆ. ತಲೆಗೆ ಎಣ್ಣೆ ಮತ್ತು ದೀಪಾವಳಿ ಹಬ್ಬದಲ್ಲಿ ವರ್ಷಕ್ಕೊಂದ್ಸಲ ಮೈಗೆಲ್ಲ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಬೇಕು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಆವತ್ತು ಅಂದರೆ ಈ ಅಮಾವಾಸ್ಯೆ ದಿನ ಅಂದರೆ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಜಂಟಿ ಅಮಾವಾಸ್ಯೆ ಬಂದಿದೆ ಅಲ್ವಾ? ಯಾವತ್ತೊಂದು ದಿನ ನೀವು ತಲೆಗೆ ಎಣ್ಣೆ ಹಾಕೊಳ್ಳೋದ್ರಾಗಿರ್ಬೋದು, ಇಲ್ಲ ಮೈಗೆಲ್ಲ ಎಣ್ಣೆ ಹಾಕೊಂಡು ಸ್ನಾನ ಮಾಡೋದ್ರಾಗಿರ್ಬೋದು, ದಯವಿಟ್ಟು ಮಾಡೋಕ್ಕೋಗ್ಬೇಡಿ ಫ್ರೆಂಡ್ಸ್. ಈ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನಾನು ಹೇಳ್ತಾ ಇಲ್ಲ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಯಾವುದೇ ಕಾರಣಕ್ಕೂ ತಲೆ ಮೇಲೆ ತಲೆ ಬೀಳುತ್ತೆ ಅಂತ ಅಂದ್ರೂ ಸಹ ನೀವು ಯಾವುದೇ ಕಾರಣಕ್ಕೂ ನೀವು ತಲೆಗೆ ಎಣ್ಣೆ ಹಾಕೊಂಡು ಮಾತ್ರ ಸ್ನಾನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ, ನೀವೇನಾದರೂ ಆವತ್ತೊಂದು ದಿನ ನಿಮಗೆ ತಲೆಗೆ ಎಣ್ಣೆ ಹಾಕೊಂಡಾದರೂ ಆಗಿರಲಿ, ಮೈಗೆ ಎಣ್ಣೆ ಹಾಕೊಂಡಾದರೂ ಆಗಿರಲಿ, ನೀವು ಸ್ನಾನ ಮಾಡೋದ್ರಿಂದ ಶನಿ ಕಾಟ ನಿಮಗೆ ಶುರುವಾಗುತ್ತೆ. ಶನಿಯ ವಕ್ರದೃಷ್ಟಿ ನಿಮ್ಮ ರಾಶಿ ಮೇಲೆ ಅಂದರೆ ನಿಮ್ಮ ಮೇಲೆ ಬೀಳುತ್ತೆ ಅಂತಲೇ ನಾವು ಹೇಳ್ಬೋದು. ಶನಿಗೆ ನಾವು ಎಲ್ಲ ಎದುರ್ಕೊಳ್ಬೇಕು. ಯಾಕೆ ಹೇಳಿ, ಶನಿ ಮಹಾತ್ಮ ನಮ್ಮ ರಾಶಿಗೆ ಬಂತು ಅಂತಂದ್ರೇ ಸಾಕು, ಅದು ನಮ್ಮ ರಾಶಿ ಬಿಟ್ಟು ಹೋಗೋ ತನಕನೂ ಬರೀ ಪ್ರಾಬ್ಲಮ್ಸ್ಗಳು ಅಂತ ಅನ್ನೋದು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ? ನಾವು ಶನಿ ಒಂದು ಪ್ರಭಾವದಿಂದ ತಪ್ಪಿಸ್ಕೋಬೇಕು ಅಂತಂದರೆ ನಾವು ಆವತ್ತೊಂದು ದಿನ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಂಗಳವಾರ, ಶುಕ್ರವಾರದಲ್ಲೆಲ್ಲ ನಾವು ತಲೆಗೆ ಎಣ್ಣೆ ಹಾಕೊಳ್ಳೋದನ್ನ ಮೊದಲು ತಪ್ಪಿಸ್ಬೇಕು ಫ್ರೆಂಡ್ಸ್. ಯಾಕೆಂದರೆ ಇದು ಯಾರಿಗೂ ಹೆಣ್ಮಕ್ಳಿಗೆ ಗೊತ್ತಿಲ್ಲ ಅಲ್ವಾ? ದಯವಿಟ್ಟು ಹೇಳ್ತೀನಿ, ನಮ್ಮೆಲ್ಲ ನಮ್ಮ ನಮ್ಮ ಗೃಹಿಣಿಯರಾಗಿರ್ಬೋದು, ನಮ್ಮ ಹೆಣ್ಮಕ್ಳಾಗಿರ್ಬೋದು, ದಯವಿಟ್ಟು ನೀವೆಲ್ಲರೂ ತಿಳ್ಕೊಳ್ಳಿ. ಇದನ್ನ ತಿಳ್ಕೊಂಡು ದಯವಿಟ್ಟು ಇದನ್ನ ನೀವು ಆದಷ್ಟು ನಿಮ್ಮ ತಲೆಗಾಗಿರೋ ಆಗಿರ್ಬೋದು, ಮೈಗೈ ಮೈ ಕೈಗಾಗಿರೋ ಆಗಿರ್ಬೋದು, ಎಣ್ಣೆನ ನೀವು ಹಾಕೊಳ್ಳೋಕೆ ಹೋಗಬೇಡಿ. ಹಾಕೊಳ್ಳೋದ್ರಿಂದ ಶನಿ ಕಾಟನೇ ನಮಗೆ ಬರುತ್ತೆ, ಬರೀ ಪ್ರಾಬ್ಲಮ್ಸ್ಗಳೇ ನಮಗೆ ಬರುತ್ತೆ ಅಂತ ಅಂದಮೇಲೆ, ನಮ್ಮ ಕಷ್ಟಗಳೇ ಬರುತ್ತೆ ನಮಗೆ ಅಂತ ಅಂದಮೇಲೆ ಯಾಕಂತ ಕೆಲಸ ನಾವು ಮಾಡಬೇಕಲ್ವಾ? ಬೇಡ, ಮಾಡೋದೇ ಬೇಡ ಅಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ದಯವಿಟ್ಟು ಆವತ್ತೊಂದು ದಿನ ನೀವು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರನ ಸ್ವಲ್ಪ ಮನಸ್ಸಿನಲ್ಲಿ ಅಂದರೆ ಸ್ವಲ್ಪ ಇದ್ರ ಮೇಲೆಲ್ಲ ನೀವು ನಿಗಾ ವಹಿಸಿ ತಿಳ್ಕೊಂಡು ಈ ಕೆಲಸಗಳನ್ನೆಲ್ಲ ದಯವಿಟ್ಟು ನೀವು ಮಾಡೋಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಶನಿ ಕಾಟ, ಶನಿಯ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದು ನಮಗೆ ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ ಅಂದಾಗ ನಾವು ಮಾಡೋದೇ ಬೇಡ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇಷ್ಟು ಕೆಲಸನ ನೀವು ಅಂದರೆ ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಜಂಟಿ ಅಮಾವಾಸ್ಯೆ ಇದೆ ಅಲ್ವಾ, ಈ ಜಂಟಿ ಅಮಾವಾಸ್ಯೆ ದಿನ ಇಷ್ಟನ್ನು ನೀವು ನೀವು ಯಾರೇ ಕೇಳಿದ್ರು ಇಷ್ಟನ್ನು ಸಹ ನೀವು ಕೊಡೋಕ್ಕೆ ಹೋಗಬೇಡಿ. ಈ ಈ ವಸ್ತುಗಳನ್ನ ನೀವೇನಾರು ಕೊಟ್ಬಿಟ್ರೆ ನಮಗೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯನ್ನು ಬಿಟ್ಟು ಹೋಗ್ತಾರೆ, ಮತ್ತು ನಮಗೆ ಏಳಿಗೆ ಆಗಲ್ಲ. ಆದಷ್ಟು ದಟ್ಟ ದರಿದ್ರ ಬರೋದಂತೂ ಗ್ಯಾರಂಟಿ ಅಲ್ವಾ? ಹೌದಲ್ವಾ? ಹಾಂ ಹೌದು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಇದನ್ನು ಇದನ್ನು ನೀವೆಲ್ಲರೂ ಗಮನದಲ್ಲಿಟ್ಕೊಂಡು, ಯಾಕೆಂತಂದರೆ ಇನ್ನೂ ಎರಡು ದಿನ ಇದೆ ಅಲ್ವಾ? ಇವತ್ತು ಮಂಗಳವಾರ, ಇನ್ನು ಬುಧವಾರ, ಗುರುವಾರ, ಇನ್ನೂ ಎರಡು ದಿನ ಇದೆ. ಆದಷ್ಟು ಈ ವಿಡಿಯೋ ನೋಡ್ತಾ ಇರುವಂತಹ ನನ್ನೆಲ್ಲ ಫ್ಯಾಮಿಲಿಯವರು ಸಹ ಈ ಒಂದು ವಿಷಯನ ಗಮನದಲ್ಲಿಟ್ಕೊಂಡು ಮನಸ್ಸಿನಲ್ಲಿಟ್ಕೊಂಡು ಶುಕ್ರವಾರ ಇಪ್ಪತ್ತೊಂಬತ್ತನೇ ತಾರೀಕಿದೆ ಅಲ್ವಾ, ಇಪ್ಪತ್ತೊಂಬತ್ತನೇ ತಾರೀಕು ಈ ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಮರೀದೇನೆ ಯಾರಿಗೂ ಕೊಡೋಕೆ ಹೋಗಬೇಡಿ. ಕೊಡದೇನೆ ನಿಮ್ಮ ಮನೆಯಲ್ಲೇ ಅಷ್ಟು ವಸ್ತುಗಳನ್ನ ಇರಿಸ್ಕೊಂಡು ಮಾತೆ ಮಹಾಲಕ್ಷ್ಮಿನ ನೀವು ನಿಮ್ಮ ಮನೆಯಿಂದ ಕಳಿಸ್ತೇನೆ, ಮಾತೆ ಮಹಾಲಕ್ಷ್ಮಿನ ನಿಮ್ಮ ಮನೆಯಲ್ಲೇ ಇರಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ಯಾಕೆಂದರೆ ನಾವು ಒಬ್ಬರೇ ಜೀವನದಲ್ಲಿ ಬದುಕಿದ್ರೆ ಆಗಲ್ಲ, ಅವರು ಸಹ ಚೆನ್ನಾಗಿರಲಿ, ಅವರು ಚೆನ್ನಾಗಿ ಬದುಕಲಿ, ನಿಮಗೂ ಸಹ ಒಳ್ಳೇದಾಗಲಿ ಮತ್ತು ನಮಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೊಂದು ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ನೇ ತಂದಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಎಲ್ಲ ಫ್ಯಾಮಿಲಿಯವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಶುಕ್ರವಾರ ಯಾವುದೇ ಕಾರಣಕ್ಕೂ ನೀವು ಇಂಥ ಇಂಥ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಇಷ್ಟು ವಸ್ತುಗಳನ್ನ ಕೊಡದೇನೆ ಮಾತೆ ಮಹಾಲಕ್ಷ್ಮಿನ ನಿಮ್ಮ ಮನೇಲೇ ಇರಿಸ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮಗೆ ಇಷ್ಟ ಆಗುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.